ಎಲ್ಲಾನು ಒಂದು ಸೀರೆ ಬ್ಲೌಸಿಗೆ ಹಾಕೋದಕ್ಕೆ ಎಲ್ಲಾನು ಸೇಮ್ ಚಿನ್ನದ ಹಾಗೆ ಹೇಳ್ಬಹುದು ಇಲ್ಲಿ ಇರುವಂತದ್ದು. ಅಯ್ಯಂಗಾರ್ ಬೇಕರಿ ಇದೆ ಅಲ್ವಾ, ಅದರ ಹೋಗಿ ನನ್ನ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಿ. ಹಲೋ ಸ್ನೇಹಿತರೆ, welcome back to my channel. ಶನಿವಾರ ಸಂಜೆ ಸುಮಾರು 7:30ಗೆ 10 ನಿಮಿಷ ಆಯಿತು. ನಾನು ಹೊರಗಡೆ ಹೋಗ್ಲಿಕ್ಕಿತ್ತು. ನಮ್ಮನೆಯವರು ಇವಾಗ ತಾನೇ ಶಾಪಿಂದ ಬಂದ್ರು. ಇವಾಗ ನಾನು ಹೊರಗಡೆ ಹೊರಟಿದ್ದೀನಿ. ಒಂದು ಸೀರೆ ಎಕ್ಸ್ಚೇಂಜ್ ಮಾಡಿ ಬರ್ಲಿಕ್ಕಿತ್ತು, ಜೊತೆ ನನಗೆ ಚಿಕ್ಕ ಪುಟ್ಟ ಎಲ್ಲ ಶಾಪಿಂಗ್ ಇತ್ತು, ಹಾಗಾಗಿ ಹೊರಟಿದ್ದೀನಿ. ಇತ್ತೀಚೆಗೆ ಸ್ವಲ್ಪ ಬ್ಯುಸಿ ಅಂತಾನೆ ಹೇಳ್ಬಹುದು. ಇನ್ನ ಒಂದು 2 ಡೇಸ್ ಅಷ್ಟೇನೆ. ಮನೆಗೆ ಎಲ್ಲ ಹಾಕ್ಬಿಟ್ಟು ಹೊರಡ್ತಾ ಇದ್ದೀನಿ. ಪಾಪು ಕೂಡ ಜಾತ್ರೆ ಪೇಟೆ ನೋಡೋದಕ್ ಹೋಗಿದ್ದ. ನಾನು ಕೂಡ ಹೋಗಿ ಬರುವ ಮಲ್ಲಿಕಾರ್ಜುನ್ ಅಂತ ಹೊರಟಿದ್ದೀನಿ. ಈ ಜಾತ್ರೆ ರೂಟಲ್ಲಿ ಹೋಗುವ ಅಂತ ಅನ್ಕೊಂಡ್ವಿ, ಇಷ್ಟೊತ್ತಿಗೆಲ್ಲ ರಶ್ ಇರ್ತದೆ ಅಂತ ಹೇಳ್ಬಿಟ್ಟು ಹೈವೇ ಮೇಲೆ ಹೋಗ್ತಾ ಇದೀವಿ. ಮೊದ್ಲಿಗೆ ಮಲ್ಲಿಕಾರ್ಜುನ್ ಹೋಗ್ತೀನಿ, ಆಮೇಲೆ ಮಿಕ್ಕಿದ ಕೆಲ್ಸ. 2-3 ದಿನದ ವಿಡಿಯೋನ ಸೇರ್ಸ್ಬಿಟ್ಟು ಒಂದು ವ್ಲಾಗ್ ಮಾಡಿರುವಂತಹದ್ದು, ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನೆಲ್ಲ ಸೇರ್ಸ್ಬಿಟ್ಟು. ನಾವಿವಾಗ ಮಲ್ಲಿಕಾರ್ಜುನ್ ಹತ್ರ ಬಂದ್ವಿ. ನಾನಿಲ್ಲಿ ನೋಡ್ತಾ ಇದ್ದೆ ಸೀರೆ ಎಲ್ಲಾನು, ಒಂದು ಸೀರೆ ಎಕ್ಸ್ಚೇಂಜ್ ಹಾಕ್ಲಿಕ್ಕಿತ್ತು, ಹಾಗಾಗಿ ಸ್ವಲ್ಪ ಕಲರ್ ಎಲ್ಲ ಬೇರೆ ಬೇರೆ ನೋಡ್ತಾ ಇದ್ದೆ. ಇದು ಒಂದು ಸೀರೆ ಲೈಕ್ ಆಗಿತ್ತು, ಆದ್ರೆ ಸ್ವಲ್ಪ ಕಡಿಮೆ ಬಜೆಟ್ ಇಂದ ಆಗಿತ್ತು. ಮತ್ತೆ ಅದು ಸೀರೆ ಹಾಕೊಂಡಾಗ ಕುತ್ಕೊಳ್ಳತ್ತೋ ಇಲ್ವೋ ಅಂತ ನಾನು ಅಲ್ಲೇ ಬಿಟ್ಟೆ ಆ ಸೀರೆನ. ಇವತ್ತಂತೂನು ತುಂಬಾ ಚಂದ ಕಲೆಕ್ಷನ್ ಇತ್ತು. ನಾನು ಲಾಸ್ಟ್ ಟೈಮ್ ಹೋದ್ಗಿಂತಲೂ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಇವತ್ತಿನ ದಿನ. ಹೇಳ್ತಾ ಇದ್ರು 2 ಡೇಸ್ಗೆನೆ ಸ್ಟಾಕ್ ಎಲ್ಲ ಬರುತ್ತೆ, 2 ದಿನ ಅಂತರದಲ್ಲೇನೆ ಬರ್ತಾ ಇರತ್ತೆ ಒಳ್ಳೊಳ್ಳೆ ಹೊಸ ಹೊಸ ಸೀರೆಗಳು ಅಂತ ಹೇಳ್ತಾ ಇದ್ರು. ಹಾಗೆ ಮಲ್ಲಿಕಾರ್ಜುನಲ್ಲಿ ಬಿಲ್ಲಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಇವಾಗ ಇಲ್ಲಿಂದ ಹೊರಟೆ. ಇಲ್ಲಿಂದ ಎಲ್ಲಿಗೆ ಹೋಗೋದು ಅಂತ ಮಾತಾಡ್ಕೊಂಡು ಹೊರಟ್ವಿ. ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಹೋಗುವ ಅಂತ ಹೋದ್ವಿ. ನೋಡಿದ್ರೆ ಅವರು ಓಪನ್ ಇರ್ಲಿಲ್ಲ, ಕ್ಲೋಸ್ ಮಾಡ್ಬಿಟ್ಟಿದ್ರು. ಹಾಗೆ ಅಕ್ಕಪಕ್ಕ ಎಲ್ಲ ವಿಚಾರಿಸಿದಾಗ ಹೇಳಿದ್ರು ಅವ್ರು ಊರಿಗೆ ಹೋಗಿದ್ದಾರೆ, ಅವ್ರ ಊರ್ ಬಂದು ರಾಜಸ್ಥಾನ್, ಅವ್ರು ಹೋದ್ರೆ ಒಂದು 15 ಡೇಸ್ ಆಗತ್ತೆ, ಅಲ್ಲಿವರೆಗೂನು ಅವ್ರು ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಇವಾಗ ನಾವು ಅಲಿ ಕಲೆಕ್ಷನ್ಗೆ ಬಂದ್ವಿ. ನನ್ಗೆ ಬ್ಲೌಸಿಗೆ ಹಾಕೋದಕ್ಕೆ ಮಣಿ ಬೇಕಾಗಿತ್ತು, ಅದನ್ನ ಹುಡುಕ್ತಾ ಬಂದಿದ್ದೆ. ಆದ್ರೆ ನನ್ಗೆ ಇಲ್ಲೆಲ್ಲೂ ಕೂಡ ಸಿಗ್ಲಿಲ್ಲ. ಅದ್ ಸಿಗೋದು ಪುರೋಹಿತ್ ಫ್ಯಾನ್ಸಿ ಸ್ಟೋರ್ ಅಲ್ಲೇ ಅಂತ ಹೇಳಿದ್ರು. ಇದ್ ಬಂದು ಅಲಿ ಕಲೆಕ್ಷನ್. ಇಲ್ಲಿ ಮಾತ್ರ ತುಂಬಾ ಚೆನ್ನಾಗಿದೆ. ಈ ಏನ್ ಹೇಳ್ತಾರೆ, ನಾವು ಗ್ಯಾರಂಟಿ ಕೊಡ್ತಾರಲ್ವಾ ಒಡವೆಗಳೆಲ್ಲಾನು, ಅದೆಲ್ಲ ತುಂಬಾ ಚೆನ್ನಾಗಿದೆ ಕಲೆಕ್ಷನ್. ಇನ್ನ ಮೇಕಪ್ ಕಿಟ್ಗಳು, ಹೇರ್ ಸ್ಟೈಲ್ ಮಾಡುವಂತದ್ದು, ಹಾಗೇನೆ ಪರ್ಸ್ಗಳು, ಹ್ಯಾಂಡ್ ಬ್ಯಾಗ್ ಎಲ್ಲ ಅಂತೂನು ತುಂಬಾ ಕ್ವಾಲಿಟಿ ಇರುವಂತದ್ದು, ತುಂಬಾ ಚೆನ್ನಾಗಿದೆ. ನನ್ಗಂತೂ ತುಂಬಾ ಲೈಕ್ ಆಯ್ತು. ಯಾವಾಗ್ಲೂನು ನಾನು ಸಾಮಾನ್ಯವಾಗಿ ಇವ್ರ ಅಂಗಡಿ ಕೆಳಗಡೆ ಒಂದ್ ಅಂಗಡಿ ಇದೆ, ಬಳೆ ಅಂಗಡಿ, ಅಲ್ಲಿಗ್ ಬಂದು ಅಲ್ಲಿಂದ ಸೀದಾ ಹೋಗ್ತಾ ಇದ್ದೆ. ನಾನು ಯಾವತ್ತೂ ಕೂಡ ಇಲ್ಲಿ ಮೇಲ್ಗಡೆ ಬಂದಿಲ್ಲ, ಇವತ್ತೇ ಬಂದಿರೋದು. ನನ್ಗನ್ಸ್ತಾ ಇತ್ತು ಇಷ್ಟು ಒಳ್ಳೊಳ್ಳೆ ಕಲೆಕ್ಷನ್ ಇದೆಯಾ ಹ್ಯಾಂಡ್ ಬ್ಯಾಗ್ ಎಲ್ಲಾನು ಅಂತ. ತುಂಬಾ ಚಂದ ಇತ್ತು, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಇನ್ನ ಯಾವತ್ತಾದ್ರೂ ನೆಕ್ಸ್ಟ್ ಟೈಮ್ ನಾನು ಹ್ಯಾಂಡ್ ಬ್ಯಾಗ್ ಖರೀದಿ ಮಾಡಿದ್ರೆ ಖಂಡಿತ ಇಲ್ಲೇ ಬಂದು ತಗೊಳ್ತೀನಿ. ಏನಕ್ಕೆ ಅಂತಂದ್ರೆ ಅಷ್ಟು ಕ್ವಾಲಿಟಿ ಇದೆ. ಹಾಗೆ ಈ ಇಯರಿಂಗ್ಸ್ ಎಲ್ಲ ಒಂದಕ್ಕಿಂತ ಒಂದು ಚಂದ ಇತ್ತು. ನಾನು ಗೋಲ್ಡ್ ಬಿಟ್ರೆ ಬೇರೆ ಹಾಕೋದಿಲ್ಲ, ನನ್ಗೆ ಆಗೋದಿಲ್ಲ.
ಕಿವಿ ತುರ್ಕೆ ಬರತ್ತೆ, ಹಾಗಾಗಿ ನಾನು ಹಾಕೋದಿಲ್ಲ. ಆದ್ರೆ ಆಸೆ ಆಗ್ತದೆ ಇವೆಲ್ಲ ನೋಡಿದಾಗ ತಗೊಳ್ಬೇಕು ಅಂತ ಅಲ್ವಾ. ಈ ಕರಿಮಣಿ ಎಲ್ಲಾನು ಸೇಮ್ ಚಿನ್ನದ ಹಾಗೆ ಇತ್ತು. ಅಂದ್ರೆ ಹಾಕೊಂಡು ಹೋದ್ರೆ ಯಾರು ಕೂಡ ಚಿನ್ನದಲ್ಲ ಅಂತ ಹೇಳೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ಹಾಗೆ ನಾನಿಲ್ಲಿ ಕ್ಲಿಪ್ ಎಲ್ಲ ನೋಡ್ತಾ ಇದ್ದೆ. ನನ್ಗೆ ಕ್ರೀಮ್ ಬೇಕಾಗಿತ್ತು, ಪೌಂಡ್ಸ್ ಬೇಕಾಗಿತ್ತು. ಸುಮಾರು ಬಿಲ್ಲಿಂಗ್ ಆಯ್ತು ಇಲ್ಲಿ, ಒಂದು 200 ಚಿಲ್ಲರೆ ಅಷ್ಟು ಬಿಲ್ಲಿಂಗ್ ಮಾಡಿದೆ. ಹಾಗೆ ಒಂದು ಚಿಕ್ಕ ಮೇಕಪ್ ಕಿಟ್ ಕೂಡ ತಗೊಂಡೆ ನಾನು ಬೇಕು ಅಂತ ಹೇಳ್ಬಿಟ್ಟು. ಹಾಗೆ ನೇಲ್ ಪಾಲಿಶು ಎಲ್ಲಾನು ಕೂಡ ಇಲ್ಲಿ ಒಂಥರ ಬ್ರ್ಯಾಂಡೆಡ್ ಐಟಮ್ ಅಂತಾನೆ ಹೇಳ್ಬಹುದು ಇಲ್ಲಿ ಇರುವಂತದ್ದು ಎಲ್ಲಾನು. ಬ್ಯಾಂಗಲ್ಸ್ ಅಂತೂ ಒಂದಕ್ಕಿಂತ ಒಂದು ಚಂದ ಇತ್ತು. ಹಾಗೆ ನಾನು ಬಿಂದಿ ಎಲ್ಲ ನೋಡ್ತಾ ಇದ್ದೆ ಬಿಲ್ಲಿಂಗ್ ಆಗುವಷ್ಟರಲ್ಲಿ. ಬಿಂದಿ ಎಲ್ಲ ತುಂಬಾ ಇತ್ತು. ಹಾಗೆ ನಾನು ಬಂದೆ, ಬಿಂದಿ ಏನ್ ತಗೊಳ್ಳಿಲ್ಲ. ಇವಾಗ ನಾನು ತುಂಬಾ ಅಂಗಡಿಗೆ ಹೋದೆ, ನನ್ಗೆ ಬ್ಲೌಸಿಗೊಂದು ಮಣಿ ಬೇಕು ಅಂತ, ಎಲ್ಲೂ ಕೂಡ ನನಗ್ ಸಿಕ್ಕಿಲ್ಲ. ಆಮೇಲೆ ಅಂತೂನು ಒಂದ್ ಕಡೆ ತಗೊಂಡೆ, ಆದ್ರೆ ನನ್ಗದು ಅಷ್ಟೊಂದು ಲೈಕ್ ಆಗ್ಲಿಲ್ಲ. ಹಾಗಾಗಿ ನನ್ ಬ್ಲೌಸಿಗೆ ಮಣಿನ ಜೋಡ್ಸೇ ಇಲ್ಲ. ಆಮೇಲೆ
ಗಂಟೆ 8:30, ಇವಾಗ ತಾನೇ ಮನೆಗೆ ಬಂದೆ. ಒಂದು ಸೀರೆ ಎಕ್ಸ್ಚೇಂಜ್ ಇತ್ತು ನಂದು, ಗಿಫ್ಟ್ ಕೊಡೋದಕ್ಕೆ ಅಂತ ತಂದಿದ್ದ ಸೀರೆ ಆಗಿತ್ತು. ನನ್ಗೆ ಯಾಕೋ ಆ ಕಲರ್ ಬೇಡ ಬೇಡ ಅಂತ ಅನಿಸ್ತಾ ಇತ್ತು, ಹಾಗಾಗಿ ಎಕ್ಸ್ಚೇಂಜ್ ಮಾಡಿ ಬಂದೆ ನಾನು. ಇವಾಗ ಊಟಕ್ಕೆ ಹೋಗಬೇಕು, 8:30. ನಾಳೆನೂ ಬ್ಲಾಗ್ ಹಾಕೋದಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಏನಕ್ಕೆ ಅಂತಂದರೆ ಏನು ಕೂಡ ಜಾಸ್ತಿ ಇವತ್ತು ವಿಡಿಯೋನೇ ಮಾಡಲಿಲ್ಲ ನಾನು. ಇವತ್ತು ನಮ್ಮ ಮನೆಯವ್ರ ದಾರಿ ಕಾದಿದ್ದೇ ಕಾದಿದ್ದು, ಇವರು ಹೊರಗಡೆ ಹೋಗ್ಬಿಟ್ಟಿದ್ರು. ನನಗೆ ಚಿಕ್ಕ ಪುಟ್ಟ ಎಲ್ಲ ಶಾಪಿಂಗ್ ಇತ್ತು, ಇವ್ರು ಬರೋದು ಲೇಟ್ ಆಯಿತು. ಹಾಗಾಗಿ ಲೇಟ್ ಹೋಗ್ಬಿಟ್ಟು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ಹೋಗಿದ್ದ ಕೆಲಸ ಒಂದೇ ಒಂದು ಆಗಿಲ್ಲ, ಬೇಜಾರಾಯಿತು. ನೋಡುವ, ಊಟಕ್ಕೆ ಹಾಕ್ಲಾ ರೀ?
ನಾನಿಲ್ಲಿ ಟಿವಿ ನೋಡ್ತಾ ಕೂತಿದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ನಮ್ಮನೆಯವರು ಸ್ವಲ್ಪ ಹೊರಗಡೆ ಹೋಗ್ ಬರ್ತೀನಿ ಅಂತ ಹೋಗಿದ್ರು ಸಂತೋಷನ್ ಜೊತೆ. ಹೋಗಿ ಒಂದಿಷ್ಟು ಶಾಪಿಂಗ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಬರ್ತಾ ಇದ್ದಾರೆ ನೋಡಿ. ಹಾಗೆ ಕಾಲ್ಗೆಜ್ಜೆನ ನಾನು ಈ ರಿನ್ ಪೌಡರ್ ಅಲ್ಲಿ ಹಾಕ್ಬಿಟ್ಟಿಟ್ಟು ಹೋಗಿದ್ದೆ. ಇವಾಗ ಕಾಲ್ಗೆಜ್ಜೆ ಸ್ವಲ್ಪ ತೊಳಿವಾ ಅಂತ ಕಾಲ್ಗೆಜ್ಜೆನ ತೊಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ರಿನ್ ಪೌಡರ್ ಹಾಕಿಟ್ಟಿದ್ದೆ. ಇನ್ನ ಕ್ಲೀನ್ ಆಗ್ಬೇಕಂತಂದ್ರೆ ಸ್ವಲ್ಪ ಕೋಲ್ಗೇಟ್ ಹಾಕ್ಬಿಟ್ಟು ಉಜ್ಬೇಕು, ತುಂಬಾ ಚಂದ ಕ್ಲೀನ್ ಆಗತ್ತೆ ಬೆಳ್ಳಿ ಐಟಮ್ ಎಲ್ಲಾನು. ಮತ್ತೆ ನನ್ಗೆ ಅವತ್ತಿನ ದಿನ ಏನು ಕೂಡ ವಿಡಿಯೋ ಮಾಡೋದಕ್ ಸಾಧ್ಯವಾಗ್ಲಿಲ್ಲ. ಹಾಗೆ ನಾನು ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇರುವಂತದ್ದು. ಮದ್ವೆಗ್ ಬೇರೆ ಹೋಗ್ಬೇಕಿತ್ತು ಇವತ್ತು, ಅರ್ಜೆಂಟ್ ಅಲ್ಲಿದ್ದೆ. ನಾನ್ ನಿನ್ನೆನೆ ಹೇಳ್ದೆ ನಮ್ಮನೆಯವರಿಗೆ ನಾಳೆ ಚಪಾತಿ ಮಾಡ್ತೀನಿ ಅಂತ. ಚಪಾತಿ ಬೇಡ, ಬ್ರೆಡ್ ರೋಸ್ಟ್ ಮಾಡು ಅಂತ ಹೇಳ್ಬಿಟ್ಟು ರಾತ್ರಿನೇ ಬ್ರೆಡ್ ಅನ್ನ ತಂದಿಟ್ಟಿದ್ರು. ಹಾಗಾಗಿ ನಾನು ತುಪ್ಪ ಹಾಕ್ಬಿಟ್ಟು ಬ್ರೆಡ್ ಅನ್ನ ರೋಸ್ಟ್ ಮಾಡ್ತಾ ಇದ್ದೀನಿ. ಒಂದ್ ಕಡೆ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವತ್ತು ದೊಡ್ಡಮ್ಮನ ಮಗನ ಮದ್ವೆಗ್ ಹೋಗ್ಬೇಕು ನಮ್ಮನೆಯವ್ರದ್ದು. ಆ ವಿಡಿಯೋನ ಈಗಾಗ್ಲೇ ನೀವು ನೋಡಿರ್ತೀರಿ. ಈ ವ್ಲಾಗ್ ಅನ್ನ ನಾನು ಲಾಸ್ಟ್ ಅಪ್ಲೋಡ್ ಮಾಡ್ತೀನಿ. ಅವತ್ತಿನ ದಿನ ಮತ್ತೆ ನನ್ಗೆ ಏನು ವಿಡಿಯೋ ಮಾಡೋದಕ್ಕಾಗಿಲ್ಲ. ಭಾನುವಾರ ಮದ್ವೆಗ್ ಹೋಗ್ ಬಂದ್ಬಿಟ್ಟು ಸುಸ್ತಾಗಿತ್ತು.
ಹಾಯ್ ಸಾನು, ಹಾಯ್ ಸಾನು. ಇವತ್ತು ಸೋಮವಾರ. ನಾನು ಸಾನು ಪಾಪ ಊಟ ಮುಗಿಸಿ ತಾತ ಮಾಡರೆ.
ಚಿಕ್ಕಮ್ಮ, ಚಿಕ್ಕಮ್ಮ.
ಓ ಮಗ, ನಮಗೆ
ಇದೆ ಇಲ್ಲ ನೋಡು, 1 2 ಕಡೆಗೆ.
ನಮಗೆ ಸುಸ್ತಾಗದೆ.
1 2 ಅಂತಲ್ಲ, ಕಡೆಗೆ 1 2.
ಹಾ, ನಿನ್ನೆ ಮದುವೆ ಮನೆಗೆ ಹೋಗಿ ಸುಸ್ತಾಗದೆ. ಬಾ, ತಾತ ಮಾಡು ಬಾ. ಸರಿ ಬಾ.
ಇದ್ ಬಂದು ಸೋಮವಾರದ ವ್ಲಾಗು. ನಾನು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಚಿಕ್ಕಮ್ಮ ಕಾಲ್ ಮಾಡಿದ್ರು. ಸ್ವಲ್ಪ ಈ ಕ್ಯಾರಿ ಬ್ಯಾಗ್ ಬೇಕು ಅಂತ, ಸ್ವಲ್ಪ ಚಿಕ್ಕ ಸೈಜಿಂದು ಒಂದು 350 ಪೀಸ್ ಬೇಕು ಅಂತ ಕೇಳಿದ್ರು. ಹಾಗಾಗಿ ಅದನ್ನ ಹುಡುಕ್ತಾ ನಾನು ಹೋದೆ. ಇನ್ನ ಮುಂಬರುವಂತಹ ವ್ಲಾಗ್ಸ್ ಎಲ್ಲಾನು ಗೃಹ ಪ್ರವೇಶದ ವ್ಲಾಗ್ಸ್ ಬರುತ್ತೆ. ನಾನು ಚಿಕ್ಕಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಅಕ್ಕ ಕೂಡ ಸಿಕ್ಕಿದ್ರು ಅಲ್ಲೇನೆ. ಇನ್ನ ಬಂದು ನಾನು ಕಾವೇರಿ ಗಾರ್ಮೆಂಟ್ಸ್ಗೆ ಬಂದಿದ್ದೀನಿ. ಇಲ್ಲಿ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಇತ್ತು. ಸ್ವಲ್ಪ ಖರೀದಿ ಮಾಡಿದ್ದಾಯ್ತು ಇಲ್ಲಿನೂ ಕೂಡ. ಹಾಗೆ ನಾನು ಅವ್ರ ಹತ್ರ ಒಂದು ವಿಡಿಯೋ ಮಾಡ್ಕೊಳ್ಳ ಅಂತ ಕೇಳಿದೆ. ವಿಡಿಯೋ ಕೂಡ ಮಾಡ್ಕೊಂಡಿದ್ದಾಯ್ತು. ಕೇಳ್ತಾ ಇದ್ರು ಯೂಟ್ಯೂಬ್ ಚಾನಲ್ ಇದೆಯಾ ಅಂತ. ಹೌದು ಅಂತ ಹೇಳ್ದೆ. ನಾನು ಯಾವತ್ತೂ ಕೂಡ ಕಾವೇರಿ ಗಾರ್ಮೆಂಟ್ಸ್ಗೆ ಬಂದಿರ್ಲಿಲ್ಲ. ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ನಂಗೆ ತುಂಬಾ ಲೈಕ್ ಆಯ್ತು. ಇದ್ ಬಂದು ಈ ಅಯ್ಯಂಗಾರ್ ಬೇಕ್ರಿ ಇದೆ ಅಲ್ವಾ, ಅದರ ಆಪೋಸಿಟೇ ಇರುವಂತದ್ದು. ಕ್ವಾಲಿಟಿ ಬಗ್ಗೆ ಮಾತ್ರ ಮಾತಿಲ್ಲ, ಆದ್ರೆ ಡಿಸ್ಕೌಂಟ್ ಎಲ್ಲ ಕೊಡೋದಿಲ್ಲ ಇಲ್ಲಿ. ಖುಷಿ ಆಯ್ತು ಬಟ್ಟೆ ನೋಡ್ಬಿಟ್ಟು. ಏನಕ್ಕೆ ಅಂತಂದ್ರೆ ಡಿಸ್ಕೌಂಟ್ ಕೊಟ್ಟಿಲ್ಲ ಅಂತಂದ್ರೂ ಪರವಾಗಿಲ್ಲ, ಸ್ವಲ್ಪ ಕ್ವಾಲಿಟಿ ಇರ್ಬೇಕು ಬಟ್ಟೆ. ಹಾಗೆ ನಾನು ಕ್ಯಾರಿ ಬ್ಯಾಗ್ ತರೋದಕ್ಕೆ ಹೋಗಿದ್ದೆ. ಒಂದು 350 ಪೀಸ್ ಅಷ್ಟು ಕ್ಯಾರಿ ಬ್ಯಾಗ್ ಕೂಡ ತಗೊಂಡಿದ್ದಾಯ್ತು. ಹಾಗೆ ನನ್ನ ಅಕ್ಕ ಸಿಕ್ಕಿದ್ರು. ನನ್ನ ಅಕ್ಕ ಇವತ್ತು ಚಿಕ್ಕಮ್ಮ ಮನೆಗೆ ಹೋಗ್ತಾ ಇದ್ದಾರೆ. ಅವ್ರ ಹತ್ರ ಮಾತಾಡ್ದೆ. ಅವರು ಸ್ವಲ್ಪ ಟೆನ್ಷನ್ ಅಲ್ಲಿ ಇದ್ರು, ಹಾಗಾಗಿ ವಿಡಿಯೋ ಕೂಡ ಮಾಡೋದು ನಾನು ಮರ್ತು ಹೋದೆ. ಹಾಗೆ ಮನೆಗ್ ಬಂದು ನಾನು ಬಟ್ಟೆ ಒಣಗಾಕಿದ್ದೆಲ್ಲ ತಗೊಂಡ್ ಹೋಗ್ತಾ ಇದ್ದೀನಿ. ನನ್ನ ಅಕ್ಕ ಕೇಳ್ತಾ ಇದ್ರು, ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಹೊರಗಡೆ ಹೋಗಿದ್ದು, ನನ್ ಕೋ ಸಿಸ್ಟರು. ನಾನ್ ಸುಮ್ನೆ ಹೋಗ್ಬಿಟ್ಟಿದ್ದೆ, ಮನೆ ಕೀ ಹಾಕ್ಬಿಟ್ಟು ಒಂದ್ 15-20 ನಿಮಿಷದಲ್ಲಿ ಬಂದ್ಬಿಡ್ತೀನಿ ಅಂತ.
ನಾ ಒಬ್ಳೇ ಇದ್ದೆ ವಿಡಿಯೋನಲ್ಲಿ. 7:10 ಸಮಯ.
ಇಲ್ಲಿ ಪ್ಯಾಕಿಂಗ್ ಕೆಲಸ ನಡೀತಾ ಇದೆ. ನಾನು ಗಿಫ್ಟ್ ಕೊಡೋದಕ್ಕೆ ತಗೊಂಡಂತಹ ಸೀರೆ ಇದು. ಹಾಫ್ ವೈಟ್ಗೆ ಒಂಥರ ಪಿಂಕ್ ಕಲರು ಬಾರ್ಡರ್ ಅಂತ ಅನ್ಕೊಂಡಿದೀನಿ. ತುಂಬಾ ಚೆನ್ನಾಗಿದೆ. ಅದ್ರ ಮೇಲೆ ಗೋಲ್ಡನ್ ಬುಟ್ಟ ಬುಟ್ಟ ತರ ಬಂದಿದೆ. ನನ್ಗೆ ತುಂಬಾ ಲೈಕ್ ಆಯ್ತು ಸೀರೆ. ನಿಮ್ಗೂ ಇಷ್ಟ ಆಯ್ತಾ ಅಂತ ಕಾಮೆಂಟ್ ಮಾಡಿ. ಗಿಫ್ಟ್ ಕೊಡೋದಕ್ಕೆ ತಂದಿರೋದ್ರಿಂದ ನಾನು ಸೀರೆನ ಓಪನ್ ಮಾಡಿ ತೋರ್ಸಿಲ್ಲ. ನಾನು ಚಿಕ್ಕಮ್ಮ ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ, ಹಾಗಾಗಿ ನಾನು ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಿದ್ದಾಯ್ತು. ನಮ್ಮನೆಯವರು ಅದೇ ದಿನ ಬರ್ತಾರೆ. ಹಾಗೆ ನಮ್ ಕಡೆ ಗೃಹ ಪ್ರವೇಶಕ್ಕೆ ಹೊರೆ ತಗೊಂಡು ಹೋಗುವಂತಹ ಪದ್ಧತಿ ಇದೆ. ಅಂದ್ರೆ ಆ ಚೀಲದಲ್ಲಿ ಅಕ್ಕಿ, 2 ತೆಂಗಿನಕಾಯಿ ಜೊತೆ ಕಾಳುಗಳು ಏನಾದ್ರು ಅಂದ್ರೆ ತೊಗರಿ ಬೇಳೆ ಈ ತರದ್ದು, ಬೆಲ್ಲ ಕೂಡ ಹಾಕ್ಬೇಕಾಗ್ತದೆ. ಹಾಗೇನೆ ತರಕಾರಿ ಏನಾದ್ರೂ ಒಂದು ಸೌತೆಕಾಯಿ ಈ ತರ ತುಂಬಾ ಜನ ತರ್ತಾರೆ. ಒಬ್ಬಿಬ್ರಲ್ಲ, ಎಷ್ಟು ಜನ ಬರ್ತಾರೋ ಅಷ್ಟು ಜನ ತರ್ತಾರೆ ಈ ತರ. ಅಂದ್ರೆ ಹೊಸ ಮನೆ ಗೃಹ ಪ್ರವೇಶಕ್ಕೆ ಇದನ್ನ ತಗೊಂಡು ಹೋಗುವಂತಹ ಪದ್ಧತಿ. ಹಾಗೆ ಕ್ಯಾರಿ ಬ್ಯಾಗ್ ಕೂಡ ಇಲ್ಲೇ ಇದೆ, ನೋಡ್ಬಹುದು.
ರಾತ್ರಿ 11 ಗಂಟೆಗೆ 10 ನಿಮಿಷ ಇದೆ.
ಊಟ ಎಲ್ಲ ಮುಗಿಸಿ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ನಮ್ಮನೆಯವ್ರು ನನಗೆ ಬೈತಾ ಇದ್ರು ಮಧ್ಯಾಹ್ನ ನಿದ್ದೆ ಕೊಟ್ಟಿಲ್ಲ ಅಂತ. ನನ್ನ ಅಕ್ಕ ಫೋನ್ ಮಾಡಿದ್ರು ಬಾ ಅಂತ, ಅವರೊಂದು ಪರ್ಸನಲ್ ಕೆಲಸ ಅವ್ರದ್ದೊಂದು ಆಗ್ಬೇಕಿತ್ತು, ಹಾಗಾಗಿ ಫೋನ್ ಮಾಡಿದ್ರು ಬಾ ಅಂತ ಹೋಗಿದ್ದೆ. ಆ ಕೆಲಸ ಕೂಡ ಆಗಿಲ್ಲ, ಹೋಗಿದ್ದಕ್ಕೂ ಕೂಡ ಬೇಜಾರಾಯ್ತು. ನಮ್ಮನೆಯವರು ಮಧ್ಯಾಹ್ನ ನಿದ್ದೆ ಕೊಟ್ಟಿಲ್ಲ ಅಂತ ಬೈತಾ ಇದ್ದಾರೆ ನನಗೆ. ಏನಂತಂದ್ರೆ ಇವತ್ತು ವಿಡಿಯೋ ಎಲ್ಲ ರೆಡಿ ಇಟ್ಕೊಂಡ್ರೆ ನಾಳೆ ಬೆಳಿಗ್ಗೆನೆ ಚಿಕ್ಕಮ್ಮ ಮನೆಗೆ ಹೊರಡಬೇಕು. ಹಾಗಾಗಿ ವಿಡಿಯೋ ಎಡಿಟಿಂಗ್ ಎಲ್ಲ ಆಯ್ತು, ವಾಯ್ಸ್ ಓವರು ಕೂಡ ಕೊಟ್ಟಿದ್ದಾಯ್ತು. ಇನ್ನು ತುಂಬಾ ಕೆಲಸ ಇದೆ, ಗಂಟೆ 11 ಆಗ್ತಾ ಇದೆ. ಇನ್ನ ನೀವು ನೆಕ್ಸ್ಟ್ ಬರುವಂತಹ ವ್ಲಾಗ್ಸ್ ಎಲ್ಲ ಒಳ್ಳೊಳ್ಳೆ ವಿಡಿಯೋಸ್ ಅನ್ನ ನೋಡ್ತೀರಿ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.